Jnana Ganga ಈ ಕಾಲದಲ್ಲಿ ಸಾಮಾನ್ಯವಾಗಿ ಇವತ್ತು ನಡೆದ ಕಾರ್ಯಕ್ರಮದಲ್ಲೂ ಕೂಡ ಸಿದ್ದರಾಮಯ್ಯನವರು ಕೂಡ ಏನು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಈ ಒಂದು ಮಾತು ಹೇಳಿದರು. ಏನು ಮಾನವ ಧರ್ಮ, ನಾವೆಲ್ಲರೂ ಏನು ಸಮಾನ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ನಾವು ನಡ್ಕೊಳ್ಬೇಕು. ಯಾವ ಧರ್ಮ ಜಾತಿ ಅಂತ ನಾವು ಕಿತ್ತಾಡ್ಕೊಂಡು ಇಲ್ಲೇ ಇದ್ಕೊಳ್ಳೋದಕ್ಕಿಂತ ಆಧ್ಯಾತ್ಮಿಕ ವಿಚಾರದಲ್ಲೂ ಕೂಡ ಅದೇ ಹೇಳುತ್ತೆ. ಸೊ ವೇದ ಉಪನ ಏನು ನಮ್ಮ ಶ್ರೀಮದ್ ಭಗವದ್ಗೀತೆ ಇರ್ಬೋದು, ಕುರಾನ್ ಶರೀಫ್ ಇರ್ಬೋದು, ಬೈಬಲ್ ಇರ್ಬೋದು, ಎಲ್ಲದರಲ್ಲಿ ಹೇಳೋದು ಅದೇ. ಸೊ ಎಲ್ಲ ಧರ್ಮನ ಮರಿತು ಮಾನವ ಧರ್ಮದಲ್ಲಿ ನಾವು ಬದುಕಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ Jnana Ganga ಪುಸ್ತಕದಲ್ಲಿ ನೀವು ನೋಡ್ಬೋದು. ನೋಡಿ, ಜೀವವೇ ನಮ್ಮ ಜಾತಿ, ಮಾನವ ಧರ್ಮ ನಮ್ಮದು, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಯಾವ ಧರ್ಮವೂ ಬೇರೆ ಅಲ್ಲ ಅಂತ ಹೇಳ್ತಾ ಪ್ರತಿಯೊಂದು ಧರ್ಮ ಗ್ರಂಥಗಳ ಒಂದು ಸಾರಾಂಶವನ್ನ ಬಿಚ್ಚಿ ಬಿಚ್ಚಿ ತೋರಿಸಿದ್ದಾರೆ. ಸೊ ಎಲ್ಲ ಧರ್ಮಗುರುಗಳು ಅನ್ಸ್ಕೊಂಡಿರೋರು ಅಥವಾ ಸ್ವಾಮಿ ಸ್ವಾಮೀಜಿಗಳು ಅನ್ಸ್ಕೊಂಡಿರೋರು ಅಥವಾ ಈ ಒಂದು ಈ ದ ಏನು ಮುಸ್ಲಿಂ ಅದು ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಧರ್ಮಗಳಲ್ಲ. ಸೊ ಯಾರೇ ಆಗಿರ್ಬೋದು ಅವರು ಅವ್ರವ್ರ ಹೊಟ್ಟೆಪಾಡ ನೋಡ್ಕೊತಾ ಇದ್ದಾರೆ ಹೊರತು ನಿಜವಾದ ಒಂದು ಧರ್ಮ ಗ್ರಂಥಗಳಲ್ಲಿ ಏನು ಸತ್ಯಾಂಶ ಅಡಗಿದೆ, ಒಂದು ಆತ್ಮಜ್ಞಾನ ಏನಿದೆ ಅನ್ನುವಂಥ ವಿಚಾರವನ್ನ ಮರೆಮಾಚಿ ಅದಕ್ಕೆ ಬಿಟ್ಟು ಬೇರೆ ಎಲ್ಲ ಹೇಳ್ತಾ ಇರೋದು ದುರದೃಷ್ಟಕರವಾದಂಥದ್ದು. ಅದಕ್ಕೆ ಮುಖ್ಯವಾದ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ಮ ಪುರಂದರದಾಸರು, ಕನಕದಾಸರು, ಶಿಶುನಾಳ ಶರೀಫಜ್ಜರು, ಬಸವಣ್ಣವರು ಆದಿಯಾಗಿ ನಮ್ಮ ಕರ್ನಾಟಕದಲ್ಲಿ ಆಗಿ ಹೋಗಿರ್ತಕ್ಕಂಥ ಬಹಳಷ್ಟು ಸಾಧು ಸತ್ಪುರುಷರಾಗಿರ್ಬೋದು, ಸದ್ಗ್ರಂಥಗಳಲ್ಲಿ ಹೇಳಿರುವಂಥ ವಿಚಾರಗಳು ಸ್ಪಷ್ಟವಾಗಿ ಒಂದು ಏನು ಧರ್ಮ ಗ್ರಂಥಗಳ ಬಗ್ಗೆ ಸಾರಿ ಸಾರಿ ಹೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಆತ್ಮಜ್ಞಾನದ ಬಗ್ಗೆ, ಆಮೇಲೆ ಮಾನವ ಶರೀರ ಎದಕ್ಕೆ ಬರುತ್ತೆ, ಮಾನವನಾಗಿ ಹುಟ್ಟಿದ ಮೇಲೆ ಭಕ್ತಿ ಮಾಡಿ ಮುಕ್ತಿ ಪಡೆಯೋದು ಮುಖ್ಯ ಉದ್ದೇಶ. ಅದ್ರ ಜೊತೆಗೆ ಏನು ಕಾಯಕ ಮಾಡಿಕೊಂಡು ಭಕ್ತಿ ಮಾಡ್ಬೇಕನ್ನುವಂಥದ್ದು ಎಲ್ಲರೂ ಎಲ್ಲ ಸಾಧು ಸತ್ಪುರುಷರು ಹೇಳಿರುವಂಥ ವಿಚಾರ. ಹಾಗೇನೆ ಈ ಒಂದು ಶಾಸ್ತ್ರಗಳಲ್ಲಿ ಅಂದ್ರೆ ಧರ್ಮ ಗ್ರಂಥಗಳಲ್ಲಿ ಹೇಳಿರುವಂಥ ವಿಚಾರ. ಅದನ್ನ ಬಿಟ್ಟು ಏನೆಲ್ಲ ಮಾಡ್ಬೇಕಲ್ವಾ ಡಿ ಜೆ ಬಾಜೆ ಅಂತ, ಸೊ ಅದನ್ನ ಎಲ್ಲ ಮಾಡ್ತಾ ಇರೋದ್ರಿಂದ ಇಂದಿನ ಪೀಳಿಗೆ, ನವ ಪೀಳಿಗೆ ಹಾಳಾಗ್ತಿರೋದಕ್ಕೆ ಮುಖ್ಯವಾದ ಕಾರಣ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಬೇರೆ ಬೇರೆ ಚಟ ಕಲಿತಾ ಇರೋದು ನೋಡ್ಬೋದು. ಸೊ ಇವೆಲ್ಲ ಬಿಡಬೇಕು, ಸ ಒಳ್ಳೆ ಸನ್ಮಾರ್ಗ ಹಿಡಿಬೇಕು ಅಂದ್ರೆ ಆಧ್ಯಾತ್ಮಿಕ ಒಂದು ಮೂಲ ಮಾರ್ಗ, ಮೂಲ ವಿಷಯ ಅಂತ ಹೇಳ್ಬೋದು. ಸೊ ಇವತ್ತು ನಾವು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಒಂದು Jnana Ganga ಪುಸ್ತಕ ನೋಡಿ ಬಹಳ ಖುಷಿ ಆಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ಈ ಎಲ್ಲ ವಿಚಾರ ಈ ಒಂದು ಪುಸ್ತಕದಲ್ಲಿ ಅಡಗಿದೆ ಅಂದ್ರೆ ತಪ್ಪಾಗ್ಲಾರ್ದು. ಸೊ ಈ ವಿಷಯ ನಾನು ನೀವು ಅರ್ಥಕೊಳ್ಳಿ, ಈ ಪುಸ್ತಕನ ನೀವು ಓದ್ರಿ, ನಿಮ್ಮ ಮಕ್ಕಳ ಕೈಲಿ ಓದಿಸ್ರಿ. ಯಾಕಂದ್ರೆ ಏನೇನೆಲ್ಲ ನೋಡ್ತಾರೆ ಇವತ್ತು, ರೀಲ್ಸ್ ನೋಡ್ರಿ ಅಂದ್ರೆ ತಪ್ಪಿಲ್ಲ ಅದು. ಇನ್ನೊಂದು ಫ್ರೀ ಫೈರ್ ಅಥವಾ ಬೇರೆ ಬೇರೆ ಗೇಮಿಂಗ್ಸ್ ಆಡ್ರಿ ಅಂದರೆ ಅದು ತಪ್ಪಲ್ಲ, ಅಥವಾ ಬೇರೆ ಬೇರೆ ವಿಚಾರಗಳು ಮಾಡ್ರಿ ಅಂದರೆ ಅದು ತಪ್ಪನ್ಸಲ್ಲ ಪೇರೆಂಟ್ಸ್ಗೆ. ಆದರೆ ಒಳ್ಳೆ ಒಂದು ವಿಚಾರ ಇರುವಂತಹ ಮಾನವೀಯತೆ ಧರ್ಮ ಸಾರುವಂಥ ಒಂದು ಪುಸ್ತಕ ಓದ್ರಿ ಅಂದರೆ ಅಸಡ್ಡೆ ಭಾವನೆ ಯಾವಾಗ ಬರುತ್ತಲ್ಲ, ಅದೇ ಅದು ಒಂದು ಕೆಟ್ಟತನಕ್ಕೆ ನಾಂದಿ ಆಡುತ್ತೆ. ಅದನ್ನು ಅರ್ಥಕೊಂಡು ಪೇರೆಂಟ್ಸು, ಮುಖ್ಯವಾಗಿ ಪೋಷಕರು ತಮ್ಮ ಮಕ್ಕಳಿಗೆ ಪುಸ್ತಕವನ್ನು ಗಿಫ್ಟ್ ಕೊಡುವ ಮುಖಾಂತರ, ಈ ಒಂದು ಪುಸ್ತಕಗಳನ್ನು, ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದಿಸುವ ಮುಖಾಂತರ ಒಳ್ಳೆ ಹಾದಿ ಹಿಡಿಸ್ಬೇಕು ತನ್ನ ಮಕ್ಕಳಿಗೆ. ಅದು ಜವಾಬ್ದಾರಿ, ಮಹತ್ತರ ಜವಾಬ್ದಾರಿ ಆದಂಥದ್ದು ಪೋಷಕರ ಜವಾಬ್ದಾರಿ ಅಂತ ಹೇಳ್ಬೋದು. ಸೊ ನನ್ನ ಹೆಸರು ಶಿವಾಜಿ ದಾಸ್ ಅಂತ. ನಾವು ಮೂಲತಃ ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನ ಸಿರಗಾಪುರ ಗ್ರಾಮದವನು. ಸೊ ಈ ಪುಸ್ತಕ ಬಹಳ ಚೆನ್ನಾಗಿದೆ, ಓದ್ರಿ.
ಬೇರೆಯವ್ರಿಗೂ ಸಜೆಸ್ಟ್ ಮಾಡಿ, ರೆಫರ್ ಮಾಡಿರಿ, ಸೊ ಸಲಹೆ ಕೊಡ್ರಿ, ಸೊ ಓದಿ ಅನುಭವಿಸಿ ಅಂತ ಹೇಳ್ತಾ. ನೋಡಿ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಫ್ರೀ ಫ್ರೀಯಾಗೇ ಬರುತ್ತೆ. ಸೊ ನೋಡಿ, ಆನ್ಲೈನಲ್ಲಿ ನೀವು ಆರ್ಡ್ರ್ ಮಾಡ್ದಿ ಮಾಡಿದ್ದೆ ಆದರೆ ಈ ನಂಬರ್ಗೆ ಎಸ್ ಎಮ್ ಎಸ್ ಮಾಡಿದ್ರೆ ನೋಡಿ seven zero two six two double zero three six zero ಅಂತ ಇದೆ. ಈ ನಂಬರ್ಗೆ ಒಂದು ವೇಳೆ ನೀವು ಎಸ್ ಎಮ್ ಎಸ್ ವಾಟ್ಸಪ್ ಮಾಡಿದ್ರೆ ಫ್ರೀಯಾಗಿ ಹೋಮ್ ಡೆಲಿವರಿ ಆಗುತ್ತೆ. ಇಲ್ಲಿ ಗ್ರೌಂಡ್ ಲೆವೆಲಲ್ಲಿ ಆಶ್ರಮದ ವತಿಯಿಂದ ಸೇವೆ ಮಾಡುವಾಗ ಹತ್ತು ರೂಪಾಯಿಗೆ. ಯಾಕಂದರೆ ನೋಡಿ, ಈಗ ಗ್ರೌಂಡ್ ಲೆವೆಲಲ್ಲಿ ನೀವು ಫ್ರೀಯಾಗಿ ಕೊಟ್ಟು ನೋಡಿ, ಎಲ್ಲ ಚಲಾಪಿಲ್ಲಿಯಾಗಿ ಬಿಸಾಕಿಬಿಡ್ತಾರೆ. ಯಾಕಂದರೆ ಒಂದು ಶಿಷ್ಟಾಚಾರವನ್ನು ಕಲಿತಿರದ ಮಕ್ಕಳು ಹೆಚ್ಚಾಗಿದ್ದಾವೆ, ಅವ್ರ ತಪ್ಪಲ್ಲ ಅದು. ಆದರೂ ಸಹ ಯಾಕಂದರೆ ಈ ಒಂದು ಪುಸ್ತಕಕ್ಕೆ ಯಾವ ರೀತಿ ಬೆಲೆ ಕೊಡಬೇಕು, ಪುಸ್ತಕದಲ್ಲಿರುವ ಜ್ಞಾನ ಹೆಂಗೆ ತಿಳ್ಕೋಬೇಕು, ಸೊ ಏನು ಎಕ್ಸಾಮ್ಗೋಸ್ಕರ ಓದಿ ಎಕ್ಸಾಮ್ ಸಲುವಾಗಿ ಅಷ್ಟೇ ಕ್ವಶನ್ ಕ್ವಶನ್ ಆನ್ಸರ್ಗೆ ಪ್ರಿಪೇರ್ ಆಗುವಂತಹ ಕಾಲ ಬಂದಿರೋದ್ರಿಂದ ಸೊ ಇವೆಲ್ಲ ವಿಷಯ ಗಮನದಲ್ಲಿಟ್ಕೊಂಡು ಹತ್ತು ರೂಪಾಯಿಗೆ ಮೂಲ ಬೆಲೆ, ಮೂಲ ಬೆಲೆನೂ ಅಲ್ಲ ಇದು, ಆ್ಯಕ್ಚುಲಿ ಪ್ರಿಂಟಿಂಗ್ ಕಾಸ್ಟು ಜಾಸ್ತಿ ಆಗುತ್ತೆ. ಸೊ ಆದ್ರೂ ಕೂಡ ಒಂದು ಪ್ರೋತ್ಸಾಹವಾಗಿ ಮಕ್ಕಳು ಅಥವಾ ಈ ಸಾಹಿತ್ಯ ಪ್ರೇಮಿಗಳಿಗೆ ಒಂದು ಪ್ರೋತ್ಸಾಹ ನೀಡೋದಕ್ಕೋಸ್ಕರ ಎಲ್ಲರೂ ಜ್ಞಾನ ತಿಳ್ಕೊಳ್ಳಿ, ಎಲ್ಲರೂ ಎಲ್ಲರ ತನಕ ಈ ಜ್ಞಾನ ತಲುಪಲಿ ಅನ್ನೋ ಕಾರಣಕ್ಕೆ ಸತ್ಯ ಕಾರಣಕ್ಕೆ ಸತ್ಯಲೋಕ ಆಶ್ರಮ, ಸಂತ ರಾಮಪಾಲ್ಜಿ ಮಹಾರಾಜರ ಸತ್ಯಲೋಕ ಆಶ್ರಮದ ವತಿಯಿಂದ ಈ ಒಂದು ಇದು ಮಾಡ್ತಾ ಇರೋದು, ಇವನು ಒಳ್ಳೆ ಕಾರ್ಯ ಮಾಡ್ತಾ ಇರೋದು, Jnana Ganga ಪುಸ್ತಕ ಎಲ್ಲ ಕಡೆ ಹಂಚ್ತಾ ಇರೋದು, ಸೊ ಕಮ್ಮಿ ಬೆಲೆಗೆ ನೀಡ್ತಾ ಇರೋದು ಅಂತ ಹೇಳ್ಬೋದು.
ಇದು ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೇವೆ. ಇದರಲ್ಲಿ ಇದು ಟೆನ್ ರುಪೀಸ್ Jnana Ganga ಪುಸ್ತಕ ಇದೆ. ತುಂಬ ಒಳ್ಳೆಯ ಪುಸ್ತಕ, ಎಲ್ಲರೂ ಓದಬೇಕು. ಇದರಲ್ಲಿ ಯಾವುದೇ ಥರದ ಜಾತಿ ಧರ್ಮ ಅಂತ ಇಲ್ಲ, ಎಲ್ಲರಿಗೂ ಮಾನವ ಜನ್ಮಕ್ಕೆ ಏನು ಬೇಕು ಅದೆಲ್ಲ ಇದರಲ್ಲಿ ತಿಳುವಳಿಕೆಯಾಗಿ ಕೊಟ್ಟಿದ್ದಾರೆ. ಪ್ಲೀಸ್ ಎಲ್ಲರೂ ಇದನ್ನು ತಗೊಂಡು ಓದಿ. ಓನ್ಲಿ ಟೆನ್ ರುಪೀಸ್ ಇದೆ.
ಇಷ್ಟು ಕಮ್ಮಿ ಬೆಲೆಗೆ ಯಾಕೆ ಕೊಡ್ತಾ ಇರೋದು?
ಇದು ನಮ್ಮ ಗುರುಜಿಯಿಂದ ಸೇವೆ ಅಂತ ಬಂದಿದೆ, ಆಶ್ರಮದಿಂದ. ಸಂತ್ ರಾಮಪಾಲ್ಜಿ ಮಹಾರಾಜರ ಸೇವೆ ಇದೆ ಇದು. ಆದ್ದರಿಂದ ಇದನ್ನು ಹತ್ತು ರೂಪಾಯಿದಲ್ಲಿ ಸೇವೆ ಕೊಡ್ತಾ ಇದ್ದಾರೆ ಸರ್.